ಇವತ್ತಿನ ತಿಂಡಿ ವಿಶೇಷ?
ಪಲಾವು, ಪೂರಿ, ಇಡ್ಲಿ, ರೈಸು.
ಹ್ಞೂ, ಮಳೆ ಬರ್ತಾ ಇದೆ ಸ್ವಲ್ಪ.
ಮಳೆ ಹಿಡ್ಕೊಂಡೈತೆ.
ಹ್ಞೂ ಹ್ಞೂ
ಇಡ್ಲಿ, ಪೂರಿ, ರೈಸು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತು ನಾನು ತುಮಕೂರಿಗೆ ಬಂದಿದ್ದೀನಿ. ತುಮಕೂರಿನ ಎ ಪಿ ಎಂ ಸಿ ಅಂಗಳದಲ್ಲಿ ಬರೀ ಪ್ರತಿ ಮಂಗಳವಾರ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಪ್ರಾರಂಭ ಆಗುತ್ತೆ. ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ವಾರಕ್ಕೊಂದ್ಸಲಿ ಹೋಟೆಲ್. ನಾನು ತಿಂಡಿ ತಿಂದಿನಿ. ತಿಂಡಿ ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ಸಂಚಾರಿ ಹೋಟೆಲ್ ತುಮಕೂರಿನ ಎ ಪಿ ಎಂ ಸಿ ಅಂಗಳದಲ್ಲಿ, ತುಮಕೂರಿನ ಎ ಪಿ ಎಂ ಸಿ ಅಂಗಳದಲ್ಲಿ ಒಮ್ಮೆ ಭೇಟಿ ಕೊಡಿ. ವಾರಕ್ಕೊಂದ್ಸಲಿ ಹೋಟೆಲ್, ಬೆಳಗಿನ ತಿಂಡಿ. ಇಲ್ಲಿ ಇಡ್ಲಿ ಮಲ್ಲಿಗೆ ಇಡ್ಲಿ ಥರ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ವಾರಕ್ಕೊಂದ್ಸಲಿ ಹೋಟೆಲ್, ಮಂಗಳವಾರ ಸಂಚಾರಿ ಹೋಟೆಲ್, Tumakuru A P M C ಅಂಗಳದಲ್ಲಿ.